ಪೊಲೀಸ್ ಸ್ಟೇಷನ್ ಇರುವಂತದ್ದು ಸಾರ್ವಜನಿಕರಿಗೆ ರಕ್ಷಣೆ ಕೊಡ್ಲಿಕ್ಕೆ. ಈ ಪೊಲೀಸ್ ಸ್ಟೇಷನ್ ಹೇಗಾಗಿದೆ ಅಂದ್ರೆ ಕಲೆಕ್ಷನ್ ಸೆಂಟರ್ ಮಾಡ್ಕೊಂಡು ಕೂತಿದ್ದಾರೆ. ಯಾವ ಮಟ್ಟಕ್ಕೆ ಹರಾಸ್ಮೆಂಟ್ ಆಗಿದೆ ಅಂದ್ರೆ ಒಂದೆರಡು ಪ್ರಕರಣಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದೀನಿ. ಒಬ್ಬ ಮನೆ ಮುಂದೆ ಹೆಣ್ಮಗಳು ಬೆಳ್ಳುಳ್ಳಿ ಬೆಳೆದಿದ್ಲು ಅನ್ನೋ ಕಾರಣಕ್ಕೆ NDPS ಅಲ್ಲಿ ಕೇಸ್ ಮಾಡ್ತೀನಿ ಅಂತ ಹೇಳಿ 2 ಲಕ್ಷ ರೂಪಾಯಿ ಕೇಳ್ತಾ ಇದ್ದೆ. ನೀವು ಬರೋ ಮುಂಚಿನ DSPಗೆ ನಾನು ಫೋನ್ ಮಾಡಿದ್ಮೇಲೆ, ಗಿರೀಶ್ ಅವ್ರಿಗೆ ಮಾಡಿದ್ಮೇಲೆ, ಈ ತರ ಒಂದು ಬೆಳ್ಳುಳ್ಳಿ ಬೆಳೆದಿದ್ದ ಗೊತ್ತಿಲ್ಲದೆ ಹೆಣ್ಮಗಳು ಎರಡೇ ಹಚ್ಚಿದಾಳೆ ಮತ್ತದು. NDPS ಅಲ್ಲಿ ಕೇಸ್ ಮಾಡ್ತೀನಿ, 2 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹಿಂದಿನ ಗಿರೀಶ್ ಅವರು ಇದ್ದಾಗ ಇದಾಯ್ತು. ಅಲ್ಲಿಂದ ಇಲ್ಲಿವರೆಗೆ ಒಂದು 100 ಪ್ರಕರಣಕ್ಕೆ ನಾನು ಮಾತಾಡಿದ್ದೆ. ಉದಾಹರಣೆಗೆ ಇವರ ವಯೋಲೇಷನ್ಸ್ ನಾನು ಕ್ಲಿಯರ್ ಹೇಳ್ತೀನಿ. ಯಾವ ಮಠಪತಿ ಅಂತ? ಈರಯ್ಯ ಮಠಪತಿನ ಏನ ಸಿದ್ಲಿಂಗಯ್ಯ ಅವರು, ಈರಯ್ಯ ಪೂಜಾರಿ ಅಂತ ಹೇಳಿ ಸ್ಟೇಷನ್ ಬೇಲಿಗೆ ಬಂದ ಮೇಲೆ ಸ್ಟೇಷನ್ ಬೇಲ್ ಮಾಡಿ ಅವನ ಕಡೆ 10,000 ರೂಪಾಯಿ ಇಸ್ಕೊಂಡಿದ್ದಾರೆ. ಆ ವಿಡಿಯೋ ಇದೆ, ಆ ವಿಡಿಯೋ ನಿಮಗೆ ಕೊಡ್ತೀನಿ, ಆಡಿಯೋನು ಇದೆ ಅವನು ಇಸ್ಕೊಂಡಿದ್ದು. ನಂಬರ್ 1. ನಂಬರ್ 2, ಇವರು ಊರಲ್ಲಿ ಇಲ್ಲದೆ ಇದ್ದಾಗ 11 ಜನರ ಮೇಲೆ FIR ಆಗತ್ತೆ. FIR ಮಾಡೋದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ, ಆಯ್ತು ಬಿಡಪ್ಪ. FIR ಮಾಡೋದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ. ಅವ್ರ ಮನೆಗೆ ಹೋಗ್ತಾರೆ, ಇನ್ವೆಸ್ಟಿಗೇಷನ್ಗೆ ಹೋಗ್ಬೇಕು, ಅದಕ್ಕೂ ನಮ್ಮ ಅಬ್ಜೆಕ್ಷನ್ ಇಲ್ಲ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನ್ ಹೇಳುತ್ತೆ, ನೋಟಿಸ್ ಕೊಟ್ಟು ಕರೆಸ್ಕೊಳ್ಬೇಕು. ಇವರು ಆ ಕೆಲಸ ಮಾಡ್ಲಿಲ್ಲ. ಇವರು ಹೆದರಿ ಮನೆ ಬಿಟ್ರು. ಮನೆ ಬಿಟ್ಟ ಮೇಲೆ ಮನೆ ಒಳಗಡೆ ನುಗ್ಗಿ ಹೆಣ್ಣು ಮಕ್ಕಳು ಇದ್ದಾಗ ಅವರ ಹಾಸಿಗೆ ಗೀಸಿಗೆ ಎಲ್ಲ ಎಳೆದ್ ಹಾಕ್ತಾರೆ. ಏನಪ್ಪಾ ಕರೆಕ್ಟಾ? ಮನೆ ಒಳಗೆ ನುಗ್ಗಿ ಹಾಸಿಗೆ ಎಳೆಯೋದಕ್ಕೆ ಇವರಿಗೆ ಯಾವ ಕಾನೂನು ಅವಕಾಶ ಕೊಟ್ಟಿದೆ? ಎರಡನೇ, ನಾಗನೂರ್ ಏನಪ್ಪಾ ಎಲ್ಲಿದೆ? ನಾಗನೂರ್, ಹನುಮಂತ ನಾಗನೂರ್ ಅವ್ರ ಮನೆಗೆ ಹೋಗ್ತಾರೆ. ಮೋಸ್ಟ್ಲಿ ಅದು ಕೋರ್ಟದೇನೋ ಜಡ್ಜ್ಮೆಂಟ್ ಆಗಿರ್ಬೇಕು. ಆ ಪರ್ಸನ್ ಇಲ್ಲೇ ಇದ್ದಾನೆ. ಅವನಿಗೆ ಹೋಗಿ ಇನ್ನು ಒಂದು ವಾರದಲ್ಲಿ ನೀನು ಮನೆ ಖಾಲಿ ಮಾಡಬೇಕು, ಇಲ್ಲ ಅಂದ್ರೆ JCB ಹಚ್ಚಿ ಮನೆ ಬೆಳೆಸ್ತೀನಿ ಅಂತ ಹೇಳ್ತಾರೆ. ಆ ನಂತರ ಇದೇ ವ್ಯಕ್ತಿ ಮಾತಾಡಿ, ನಾನು ಇರಪ್ಪ ಆಮೇಲೆ ಕೊಡುವಂತ. ಆಮೇಲೆ ಅವನು ಮನೆಯಲ್ಲಿ ಇದ್ದಾಗ, ಅವತ್ತು JCB ಬಂದಾಗ ಮನೆ ಒಳಗಿದ್ದೇನ?